ನಮಸ್ತೆ, Sinchana Kitchenಗೆ ಸ್ವಾಗತ. ಇವತ್ತಿನ ನಮ್ಮ recipe ಬಿಳಿ ಸೌತೆಕಾಯಿ ಪಲ್ಯ ಮಾಡುವುದನ್ನು ತೋರಿಸ್ತೀನಿ. ಚಪಾತಿ ಜೊತೆಗೆ ಅಂತೂ ತುಂಬಾ ಚೆನ್ನಾಗಾಗತ್ತೆ ಈ ಪಲ್ಯ. ನೋಡಿ, ನಾನಿಲ್ಲಿ ಒಂದು ಬಿಳಿ ಸೌತೆಕಾಯಿಯನ್ನು ತಗೊಂಡಿದ್ದೇನೆ. ಇದು ಸ್ವಲ್ಪ ದಪ್ಪ ಇರುತ್ತದೆ, ಹಾಗಾಗಿ ಮೇಲ್ಗಡೆ ಇರೋ ಸಿಪ್ಪೆ ಎಲ್ಲವೂ ನಾವು ನೀಟಾಗಿ ಬಿಡಿಸ್ಬೇಕು. ಈ ಥರ ತುಂಬ ಬೇಗನೆ ಕುದಿಯುತ್ತೆ, ಅದಕ್ಕೆ ಸ್ವಲ್ಪ ಸಿಪ್ಪೆ ಎಲ್ಲವೂ ನಾವು ಮುಂಚೆನೇ ತೆಗೆದುಬಿಡಬೇಕು. ನಂತರ ನಾವು ಇದನ್ನು ಈ ಥರ ಕಟ್ ಮಾಡಬೇಕು. ನೋಡಿ, ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಾಗತ್ತೆ. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ಥರ ನೀವು ಪಲ್ಯವನ್ನು ಮಾಡಿಕೊಡಿ ಮಕ್ಕಳಿಗೆ, ತುಂಬಾ ಇಷ್ಟ ಆಗುತ್ತೆ. ಮನೆಯಲ್ಲಿ ಎಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಇದು. ನೋಡಿ, ಇಲ್ಲಿ ನಾನು ಸೌತೆಕಾಯಿಯನ್ನು ಕಟ್ ಮಾಡಿದ ನಂತರ ಒಂದು ಕಡಾಯಿಗೆ ಎಣ್ಣೆಯನ್ನು ಬಿಸಿ ಮಾಡಲು ಇಟ್ಟಿದ್ದೇನೆ. ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕಿ, ಸ್ವಲ್ಪ ಇಂಗು ಹಾಕಿ, ಹಾಗೆ ಕರಿಬೇವು ಮತ್ತು ಉಳ್ಳಾಗಡ್ಡಿಯನ್ನು ಹಾಕಿ 1 ಸೆಕೆಂಡು ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇದು ಫ್ರೈ ಆದ ನಂತರ ನಾವು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಕೊತ್ತಂಬರಿ ಸೊಪ್ಪು ಕೂಡ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಆವಾಗಲೇ ತುಂಬಾ ಚೆನ್ನಾಗಾಗತ್ತೆ. ಈಗ ನಾವು ಎಣ್ಣೆಗೇ ಕಟ್ ಮಾಡಿಟ್ಟಿರುವ ಸೌತೆಕಾಯಿಯನ್ನು ಹಾಕಿ ಎಣ್ಣೆಯಲ್ಲೇ ನಾವು 1 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಸೌತೆಕಾಯಿಯನ್ನು ಮೇಲ್ಗಡೆ ಮುಚ್ಚಿ ಬಿಟ್ಬಿಡಿ, ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಉಮ್ಗೊಯ್ಯುತ್ತೆ ಅದು. ನೋಡಿ, ಇವಾಗ ಎಲ್ಲವೂ ಚೆನ್ನಾಗಿ ಉಮ್ಗೊಂಡಿದೆ ಇದು. ನೋಡಿ, ಎಣ್ಣೆಯಲ್ಲಿ ಒಂದು ಸ್ವಲ್ಪ ಫ್ರೈ ಆದರೆ ತುಂಬಾ ರುಚಿ ಆಗತ್ತೆ ಪಲ್ಯ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ, ಕೆಂಪು ಖಾರದ ಪುಡಿ, ಒಂದು ಸ್ವಲ್ಪ ಖಾರ ಜಾಸ್ತಿನೇ ನಾನು ಹಾಕಿರುವುದು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಧನಿಯಾ ಪುಡಿ ಮತ್ತು ಒಂದು ಸ್ವಲ್ಪ ಕಾಟುವ ಮಸಾಲವನ್ನು ಹಾಕಿ, ಹಾಗೆ ಶೇಂಗಾ ಪುಡಿ ಹಾಕಿ, ಕೊಬ್ಬರಿ ಪುಡಿ ಕೂಡ ಹಾಕಿ ಒಂದೊಂದು ಟೇಬಲ್ ಸ್ಪೂನಿನಷ್ಟು ಸಾಕು, ತುಂಬ ಜಾಸ್ತಿ ಹಾಕಲು ಹೋಗಬೇಡಿ. ಈಗ ಒಂದು ಸತ ನಾವು ಎಲ್ಲವೂ ಹಾಕಿರೋ ಮಸಾಲೆಗೂ ಎಣ್ಣೆಯಲ್ಲೇ ಸ್ವಲ್ಪ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ನಂತರ ನಾವು ಇದಕ್ಕೆ ನಮಗೆ ಎಷ್ಟು ಬೇಕಂತ ಅಷ್ಟು ನೋಡಿಬಿಟ್ಟು ನಾವು ನೀರನ್ನು ಹಾಕೋಬೇಕು. ನಾನಿಲ್ಲಿ ಒಂದು ಬಟ್ಲದಷ್ಟು ನೀರನ್ನು ಹಾಕಿದ್ದೇನೆ. ಒಂದು ಸತ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಮಾಡಿ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕುದಿಯಲು ಬಿಟ್ಬಿಡಿ. ಇದನ್ನು ತುಂಬ ಟೈಮ್ ಏನು ಬೇಕಾಗುವುದಿಲ್ಲ, ಕೇವಲ ನಾವು ಒಂದು 5 ನಿಮಿಷದಲ್ಲೆಲ್ಲ ಈ ಪಲ್ಯವನ್ನು ಮಾಡ್ಬೋದು. ನೋಡಿ, ಇವಾಗ ಇದು ಚೆನ್ನಾಗಿ ಕುದ್ದಿದೆ, ತುಂಬಾ ಸಾಫ್ಟಾಗಿ ಚೆನ್ನಾಗಿದೆ. ಚಪಾತಿ ಜೊತೆಗಂತೂ ತುಂಬಾ ಚೆನ್ನಾಗಾಗತ್ತೆ. ಸೌತೆಕಾಯಿ ಯಾರೆಲ್ಲ ತಿನ್ನೋದಿಲ್ಲ, ಸೌತೆಕಾಯಿ ಪಲ್ಯ ಎಲ್ಲರಿಗೂ ಇಷ್ಟವಾಗೇ ಆಗುತ್ತೆ. ಈಗ ಇದಕ್ಕೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇವತ್ತಿನ ನಮ್ಮ recipe ನಿಮಗೆ ಎಲ್ಲರಿಗೂ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. Thank you.